ಧಿಕ್ಕಾರ, ಧಿಕ್ಕಾರ.
ಡಿಕೆಶಿಗೆ ಧಿಕ್ಕಾರ.
ನಮಸ್ಕಾರ ವೀಕ್ಷಕರೇ, ಡಿಕೆಶಿ ವಿರುದ್ಧ ಧಾರವಾಡದಲ್ಲಿ ಬಿಜೆಪಿಯ ಪ್ರತಿಭಟನೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಸಂವಿಧಾನ ಬದಲಿಸಬೇಕಾ ಅಥವಾ ಇಲ್ಲಿ ನಿಮ್ಮನ್ನೇ ನಾವು ಬದಲಿಸಬೇಕಾ ಅನ್ನೋ ಅರ್ಥದಲ್ಲಿ ಬಿಜೆಪಿಗರು ಇಂದು ಸ್ಟ್ರೈಕನ್ನು, ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಅದರ ಗರುಡ ನೋಟದಲ್ಲಿ ಅದರ ಚಿತ್ರಣವನ್ನ ನಿಮಗೆ ತೋರಿಸ್ತದೆ. ಬನ್ನಿ.
ಧಿಕ್ಕಾರ, ಧಿಕ್ಕಾರ.
ಡಿಕೆಶಿಗೆ ಧಿಕ್ಕಾರ.
ಹೇಳುವುದನ್ನು ಮಾಡುವುದನ್ನು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ದಲಿತರ ವಿರೋಧಿ ಕಾಂಗ್ರೆಸ್ಗೆ, ದಲಿತರ ವಿರೋಧಿ ಕಾಂಗ್ರೆಸ್ಗೆ.
ಇಲ್ಲ, ನಾ ಎಲ್ಲರೂ ಕೂಡ ಮಾಡೋದು.
ದಲಿತ ವಿರೋಧಿ ಕಾಂಗ್ರೆಸ್.
ಸಂವಿಧಾನ ಬದಲಾವಣೆ ಮಾಡ್ತೀರಿ ಅಂದ್ರೆ ಹೇಳಿಕೆ ಕೊಡ್ತಿರೋ ಡಿಕೆ ಶಿವಕುಮಾರನಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಮಹಾನಗರ ಹಾಗೂ ಗ್ರಾಮೀಣ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಜಯ್ ಕಾಪಟ್ಕರ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ ಜಯವಾಗಲಿ. ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ ಜಯವಾಗಲಿ. ಒಂದು ವೇಳೆ ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ರಾಜ್ಯಾದ್ಯಂತ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಡಿ.ಕೆ. ಶಿವಕುಮಾರ್ ಅವರ 4% ಮುಸಲ್ಮಾನರಿಗೆ ಏನು ಗುತ್ತಿಗೆಯಲ್ಲಿ ಅವಕಾಶ ಕೊಡ್ತೇನೆ ಸಂಬಂಧ ನಾನು ಅದರ ಸಂಬಂಧ ರಾಜ್ಯದ ಸಂವಿಧಾನವನ್ನೇ ನಾನು ಬದಲಾಯಿಸ್ತೇನೆ ಅನ್ನುವಂಥ ಹೇಳಿಕೆಯ ವಿರುದ್ಧ ನಾವು ಇವತ್ತು ಬಿಜೆಪಿದವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸನ್ಮಾನ್ಯರೇ, ಇವತ್ತು ನಿಮಗೆ ಮಾಧ್ಯಮದ ಮುಖಾಂತರ ಹೇಳ ಬಯಸುತ್ತೇನೆಂದ್ರ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತ ಸುಮಾರು ಏನಿಲ್ಲ ಅಂದ್ರ ನೆಹರು ಕಾಲದಿಂದ ಹಿಡಿದ ಏನು 50ರಿಂದ 60 ವರ್ಷ ಕಾಲ ರಾಜ್ಯ ಆಳ್ಯಾರ. ಒಂದು 82 ಸಲ ಸಂವಿಧಾನವನ್ನು ಬದಲಾವಣೆ ಮಾಡಿದಾರ ಕಾಂಗ್ರೆಸ್ದವರು. ಸನ್ಮಾನ್ಯ ನೆಹರು ಅವರು ಒಂದು 20 ಸಲ ಸಂವಿಧಾನ ಬದಲಿ ಮಾಡ್ಯಾರ. ಇಂದಿರಾ ಗಾಂಧಿ 30 ಸಲ ಸಂವಿಧಾನ ಬದಲಿ ಮಾಡ್ಯಾರ. ಈ ರೀತಿ ಅನೇಕರು ಇವತ್ತ ಏನು ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ 82 ಬಾರಿ ಸಂವಿಧಾನವನ್ನು ಮಾರ್ಪಾಡು ಮಾಡಿದಂತ ದೇಶ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೈತಿ. ಇವತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಿಮ್ಗೆ ನಾ ಕ್ಲಿಪ್ಪಿಂಗ್ ಈಗ ಸದ್ಯ ತೋರಿಸ್ತೇನೆ. ಏನ್ ಇವತ್ತ ಇದ್ರ ಬಗ್ಗೆ ಮಾತಾಡಿದಾರ ಅಂತ ಸಂವಿಧಾನದ ಬಗ್ಗೆ ಕಾಂಗ್ರೆಸ್ದವರು ಇವತ್ತು ದ್ರೋಹ ಮಾಡಿದಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಯಾವಾಗ ಮುಸಲ್ಮಾನರ ಪಾರ್ಟಿ ಆಗೈತ ಅದು. ಮುಸಲ್ಮಾನರ ಪಾರ್ಟಿ ಆಗೈತೆ ಅದು ಕಾಂಗ್ರೆಸ್ ಅಂದ್ರ. ಇವತ್ತು ಯಾವುದೇ ರೀತಿಯಿಂದ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಮೊನ್ನೆ ಬಜೆಟ್ ಇವೆಲ್ಲ ನೋಡಿದ್ರಿ. ಬಜೆಟ್ನಾಗ ಇವ್ರು ಏನ್ ಮಾಡಿದಾರ? ಪ್ರತಿಯೊಂದಕ್ಕೂ ಇವತ್ತು ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನ್ ಬಾಂಧವರಿಗೆ ಯಾವುದೇ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ಯೋಜನೆ ಕೊಟ್ಟಿದ್ದಾರೆ. ಒಂದು ಯೋಜನೆನೂ ಒಂದು ಸಮಾಜಕ್ಕ, ಒಂದು ಧರ್ಮಕ್ಕೂ ಕೊಟ್ಟಿಲ್ಲ. ಎಲ್ಲಾ ಧರ್ಮದವರಿಗೆ ಅನ್ವಯ ಆಗುವಂಗ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯೋಜನೆ ಕೊಟ್ಟಿದ್ದಾರೆ. ಆದ್ರೆ ಕಾಂಗ್ರೆಸ್ನವರು ಇವತ್ತು ಶಾದಿ ಭಾಗ್ಯ, ಮುಸಲ್ಮಾನರು ಯಾರೋ ಒಬ್ರು ಲಗ್ನ ಆದ್ರೆ 50,000 ರೂಪಾಯಿ, 13 IIT college, ಅವ್ರಿಗೆ ಹಜಿಗೆ ಹೋಗಕ್ಕೆ ಈಗ ನೌಕರಿ.
ಭ್ರಷ್ಟ ಡಿಕೆ ಶಿವಕುಮಾರನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಡಿಕೆ ಶಿವಕುಮಾರನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ದಿವಸ ಹುಬ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ 74ರ ಮಹಿಳಾ ಮೋರ್ಚಾ ವತಿಯಿಂದ ಹಾಗೂ ಎಲ್ಲ ಮೋರ್ಚಾ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡೇವಿ. ಯಾಕಂತಂದ್ರ ಕಾಂಗ್ರೆಸ್ ಸರ್ಕಾರ ಯಾವಾಗ ಅಸ್ತಿತ್ವಕ್ಕೆ ಬಂದದ ಆವಾಗ್ಲಿಂತ್ರನ ಹಿಂದುತ್ವದ ವಿರೋಧನ ಮಾಡ್ಕೋತ ಬಂದದ. ಈ ಹಿಂದನು ಸ್ಕೂಲ್ ಒಳಗೆಲ್ಲ ಪಠ್ಯಪುಸ್ತಕ ಅದ್ರೊಳಗೆ ಚೇಂಜ್ ಮಾಡಿ ತಮಗ ಹೆಂಗ ಬೇಕು ಹಂಗ ಅನುಕೂಲ ಮಾಡಿಕೊಂಡು ಅದನ್ನು ತಿರುಚಿ ರಾಂಗ್ ಮೆಸೇಜ್ ಕೊಟ್ಟಾರ. ಈಗನು ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ ಅಂತ ಹೇಳಿ ಏನ್ ಹೇಳಿಕೆ ಕೊಟ್ಟಾರ, ಅದನ್ನ ನಾವು ವಿರೋಧಿಸ್ತೀವಿ. ಯಾಕಂತಂದ್ರ ಸಂವಿಧಾನವನ್ನ ಈ ಹಿಂದನ ನಮ್ಮ ಅಂಬೇಡ್ಕರ್ ಅವರು ಎಲ್ಲ ಪಂಗಡಗಳ ಅವ್ರ ಜೊತೆಗೆ ಕುತ್ಕೊಂಡು ವಿಮರ್ಶೆ ಮಾಡಿ ಅದನ್ನ ರಚನೆ ಮಾಡಿದ್ದದ. ಹಿಂಗಾಗಿ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಇವ್ರಿಗೆ ಏನು ಅಧಿಕಾರ ಅದ? ಅದನ್ನ ಚೇಂಜ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದು ಎಲ್ಲಾ ಪಂಗಡಗಳಿಗೂ ಸಮಾನವಾಗಿ ಅವ್ರ ಹಕ್ಕುಗಳನ್ನ ಕೊಟ್ಟು ಅದರಂತನ ಇದನ್ನ ರಚಿಸ್ಯಾರ. ಅದಕ್ಕಾಗಿ ಸಂವಿಧಾನ ರಚನೆ ಅದನ್ನ ನಾವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಈ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಉಗ್ರವಾಗಿ ಖಂಡನೆ ಮಾಡ್ಲಿಕ್ಕೆ.
ನಿಮ್ಮ ಹೆಸರು ಮೇಡಮ್?
ವಾಣಿಶ್ರೀ ಮೋಟೇಕರ್.
ನಮಸ್ಕಾರ. ನಿನ್ನೆ ದಿವಸ DK Shivakumar ಅವರು 4% ಮುಸ್ಲಿಮ್ಗೆ ಸಂವಿಧಾನ ತಿದ್ದುಪಡಿ ಮಾಡಿ ಅವ್ರಿಗೆ ಹಕ್ಕು ಕೊಡ್ತೀನಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಕುಮ್ಮತ್ತು ಕೊಟ್ಟಂಥ ರಾಹುಲ್ ಗಾಂಧಿ ಅವರು. ಅದೇ ರೀತಿ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಮಗೆ SC ST ದಲಿತರ ಮಂದಿಗೆ 15ರಿಂದ 17% ಪ್ಲಸ್ಸು ಮತ್ತು ನಮ್ಗೆ ST 3% 7% ಮಾಡಿದಂಥ ಯಾರು ಇದ್ರೋ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ. ಆಮೇಲೆ ಯಾವತ್ತು ದಲಿತರ ಪರ ಕೆಲಸ ಮಾಡಿದಂಥ ಯಾರು ಇದ್ರೆ ನರೇಂದ್ರ ಮೋದಿಯವ್ರು ಮಾಡಿದಾರ. ಅದಕ್ಕೆ ನಾನು ಇದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಕಾಂಗ್ರೆಸ್ ಕುತಂತ್ರ ಯಾವಾಗೂ ನಮ್ಮ ದಲಿತರಿಗೆ ತುಳ್ಕೊಂತ ತಮ್ಮ ರಾಜಕಾರಣ ಮಾಡಿ ನಮ್ಗೆ ಓಟಾಗಿ ಬಳಸ್ಕೊಂಡು ಇವತ್ತು ತಮ್ಮ ನಿಜವಾದ ಬಣ್ಣವನ್ನು ವ್ಯಕ್ತಪಡಿಸತ್ತಾರ. ಅದಕ್ಕೆ ನಾವು ಅವ್ರಿಗೆ ವಿರೋಧ ಮಾಡ್ತೀವಿ. ವಿರೋಧ ಮಾಡಿ ಅವರು ಕ್ಯಾಬಿನೆಟ್ನಿಂದ ತೆಗೆದು ಒಗಿಬೇಕು. ಇಲ್ಲಾದರೆ ಮುಂದಿನ ದಿನದಾಗ ನಾವು ಹೆಚ್ಚು ಅವ್ರಿಗೆ ತೆಗೆದು ಒಗೆಯುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು? ಮೋದಿ ಅವರಿಗೆ ಜಯವಾಗಲಿ, ಬಿಜೆಪಿಗೆ ಜಯವಾಗಲಿ.
ರಮೇಶ್ ದೊಡವಾಡ ಅಂತ, ರಮೇಶ್ ದೊಡವಾಡ ಅಂತ.
ಇವತ್ತು ನಾವು ಹುಬ್ಳಿ ಧಾರವಾಡದಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಯಾತಕ್ಕೋಸ್ಕರ ಅಂತಂದ್ರೆ, ಮಾನ್ಯ DK Shivakumar ಅವರು ನಮ್ಮ ಸಂವಿಧಾನವನ್ನ ಅವರು ಏನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ನ್ಯಾಯಯುತವಾಗಿ ಇದು ಸಮಂಜಸ ಅನ್ಸೋದಿಲ್ಲ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಅತಿ ಬೃಹತ್ ಒಂದು ಲಿಖಿತ ಸಂವಿಧಾನ ಇದೆ, ನಮ್ಮ ಡಾಕ್ಟರ್ BR Ambedkar ಅವರು ಬರೆದಂತಹ ಬೃಹತ್ ಲಿಖಿತ ಸಂವಿಧಾನ. ಇದನ್ನ ಅವರು ಇವತ್ತೇನು ಬದಲಾವಣೆ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಯಾತಕ್ಕೋಸ್ಕರ ಬದಲಾವಣೆ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂತಂದ್ರೆ, ಮುಸಲ್ಮಾನರಿಗೆ ಏನು 4% ಮೀಸಲಾತಿಯನ್ನ ಕೊಡ್ತಾ ಇದ್ದಾರೆ, ಆ ಮೀಸಲಾತಿ ಸಲುವಾಗಿ ಇವತ್ತು ಅವರು ಸಂವಿಧಾನವನ್ನೇ ತಿರುಗಿಸ್ಲಿಕ್ಕೆ, ಬದಲಾವಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರು ನಾಲಿಗೆಯನ್ನ ಹರಿ ಬಿಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಸಂವಿಧಾನವನ್ನ ಅವ್ರು ಏನಾದ್ರೂ ತಿದ್ದುಪಡಿ ಮಾಡ್ಲಿಕ್ಕಾಯ್ತು ಅಥವಾ ಅವರು ಏನಾದ್ರೂ ಬದಲಾವಣೆ ಮಾಡಕ್ಕೆ ಹೋದ್ರೆ, ನಾವು ಅವರ ಒಂದು ಕೈ ಏನಿದೆ, ಇವ್ರ ಕೈಯಲ್ಲಿ ಒಂದು ಬದಲಾವಣೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಅದು ಸರಿ ಬರೋದಿಲ್ಲ. ಯಾಕಂದ್ರೆ ಅವರು ಈಗಾಗ್ಲೇನೆ ಸಾಕಷ್ಟು ಮೊದ್ಲಿಂದನೂ ದಲಿತ ವಿರೋಧಿ ಅಂತನೂ ಹೇಳ್ಕೊಂಡ್ ಬಂದಿದ್ದಾರೆ. ಡಾಕ್ಟರ್ BR Ambedkar ಅವರು ಬರೆದಂತಹ ಅಂತ ಒಂದು ಸಂವಿಧಾನವನ್ನ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಮಾಡಿದ್ರೆ ನಾವು ಅವ್ರಿಗೆ ಯಾವ ರೀತಿ ಅವ್ರ ಕೈ ಭಸ್ಮ ಆಗುತ್ತೆ. ಇದು ನಮ್ಮ ಒಂದು ಹೇಳಿಕೆ ಅಲ್ಲ. ಅವ್ರು ಸಾಕಷ್ಟು ಗ್ಯಾರಂಟಿಗಳನ್ನ ಇದುವರೆಗೂ ಜನರಿಗೆ ಕೊಟ್ಟಿದ್ದಾರೆ. ಸಂವಿಧಾನ ಬದಲಾವಣೆ ಮಾಡಕ್ ಹೋದ್ರೆ ಅವ್ರ ಕೈ ಭಸ್ಮ ಆಗುತ್ತೆ ಅಂತ ಹೇಳ್ಬಿಟ್ಟು ಭಾರತ ಮಾತೆಯ ಮಡಿಲಲ್ಲಿ ನಿಂತು ಭಾರತ ಮಾತೆಯೇ ಅವರಿಗೆ ಈ ಒಂದು ಅವರ ಕೈ ಭಸ್ಮ ಆಗುತ್ತೆ ಅನ್ನುವಂತಹ ಒಂದು ಗ್ಯಾರಂಟಿಯನ್ನ ಘೋಷಣೆಯನ್ನ ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು ಮೇಡಮ್?
ಹಂಸವೇಣಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.